ಅದರ ಹೊರತಾಗಿ ಹೊರಗಡೆ ಬಂದು ಮಾಡ್ತಕ್ಕಂಥ ಸೇವೆ. ಈ ಸೇವೆಯನ್ನು ಮಾಡಿ, ಭಕ್ತಿ ಉಪಾಸನೆಗಳನ್ನು ಮಾಡಿ, ಜ್ಞಾನವೊಂದನ್ನು ಸಂಪಾದನೆ ಮಾಡಿಕೊಳ್ಳದಲ್ಲೇ ಹೋದದ್ದೇ ಆದರೆ ಮೋಕ್ಷ ಸಿಗೋದಿಲ್ಲ. ಅದನ್ನು ಹೇಳ್ತಾರೆ, ಬೋಧ ಅನ್ಯ ಸಾಧನೆಭ್ಯೋಹಿ. ಅನ್ಯ ಸಾಧನೆಗಳು ಯಾವ್ಯಾವು? ಸೇವೆ, ಉಪಾಸನೆ, ನಾಮಜಪ, ಸಂಕೀರ್ತನೆ ಎಲ್ಲವನ್ನು ಮಾಡಿಯೂ ಕೂಡ ಅಂತಿಮದಲ್ಲಿ ಜ್ಞಾನವೊಂದನ್ನು ಪಡ್ಕೊಳ್ಳದಲ್ಲೇ ಹೋದದ್ದೇ ಆದರೆ, ಜ್ಞಾನವನ್ನು ಪಡ್ಕೊಳ್ಳದಲ್ಲೇ ಹೋದದ್ದೇ ಆದರೆ ಕೊನೆಗೆ ಮೋಕ್ಷ ನಮಗೆ ಸಿಗೋದಿಲ್ಲ ಅಂತ ಶಂಕರಾಚಾರ್ಯರು ಒಂದು ಕಡೆ ಹೇಳ್ತಾರೆ. ಏನು ಹೇಳ್ತಾರೆ ಗೊತ್ತಾ? ಒಂದು ದೃಷ್ಟಾಂತ ಕೊಡ್ತಾರೆ ಸಣ್ಣದು. ಅಡುಗೆ ಮಾಡಬೇಕಾದ್ರೆ ಎಲ್ಲ ಹಚ್ಕೊಂಡು ಇಟ್ಕೊಂಡಿರ್ತೀವಿ. ಅಕ್ಕಿ ಇದೆ, ತರಕಾರಿ ಇದೆ, ಬೇಳೆ ಇದೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ. ಈಗ ಏನು ಮಾಡಬೇಕು? ಅಡುಗೆ ಮಾಡಬೇಕು. ಅಡುಗೆ ಮಾಡಬೇಕಾದ್ರೆ ಏನು ಬೇಕು? ಬೆಂಕಿ ಬೇಕಾ ಇಲ್ಲ? ಅಗ್ನಿ ಬೇಕಾ ಇಲ್ಲ? ಫೈರ್ ಬೇಕಲ್ಲ? Without fire the way how you can't cook the food. ಬೆಂಕಿ ಇಲ್ಲದೆ, ಅಗ್ನಿ ಇಲ್ಲದೆ ಅಡುಗೆ ಮಾಡಲಿಕ್ಕೆ ಎಲ್ಲ ಇದ್ದು ಕೂಡ ಸಾಧ್ಯ ಆಗ್ತಿಲ್ವೋ, ಅದೇ ರೀತಿ ಈ ಎಲ್ಲವೂ ಇದ್ದು ಜ್ಞಾನದ ಅಗ್ನಿ ಇಲ್ಲ ಅಂತಂದರೆ ವ್ಯಕ್ತಿಗೆ ಏನು ಸಿಗೋದಿಲ್ಲ? ಮೋಕ್ಷ ಸಿಗೋದಿಲ್ಲ. ಅದಕ್ಕೆ ಇವತ್ತು ಈ ತಾಣ ನನಗೆ ಅನಿಸಿದ ಹಾಗೆ ಎಲ್ಲ ದೇವತೆಗಳನ್ನ ಇಲ್ಲಿ ಆಗ್ತಾ ಇರ್ತಕ್ಕಂಥ ಕಾರ್ಯಗಳನ್ನು ನೋಡಿದರೆ ಮುಕ್ತಿಗೆ ಬೇಕಾಗಿರ್ತಕ್ಕಂಥ ಮೂರು ಅಂಗಗಳು ಇಲ್ಲಿದ್ದಾವೆ. ನಮ್ಮ ದೇಶದ ಸಂವಿಧಾನಕ್ಕೆ ಎಷ್ಟು ಅಂಗಗಳು? ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ರೈಟ್? ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಒಂದು ದೇಶ ಸುಭದ್ರವಾಗಿ ಸುವ್ಯವಸ್ಥಿತಿಯಲ್ಲಿ ಡೈವರ್ಸಿಟಿ ಇಷ್ಟೆಲ್ಲ ಇದ್ರೂ ಕೂಡ ಒಂದು ಚೌಕಟ್ಟಿನಲ್ಲಿ ನಡೀತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಏನು? ನಮ್ಮ ಸಂವಿಧಾನ. ಅದೇ ರೀತಿಯಲ್ಲಿ ನಮ್ಮ ಬದುಕು ಆ ಕಡೆಗೆ ಹೋಗಬೇಕು ಅಂದರೆ ಈ ಮೂರನ್ನು ಹಿಡ್ಕೊಂಡು ಆ ಕಡೆ ಹೋದದ್ದೇ ಆದರೆ ನಮ್ಮ ಬದುಕಿಗೆ ಒಂದಿಷ್ಟು ಮುಕ್ತಿ ಸಿಗುತ್ತೆ. ಅಂತಹ ಮುಕ್ತಿಯ ಕಡೆಗೆ ಹೋಗ್ಲಿಕ್ಕೋಸ್ಕರ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿಟ್ಟಿದ್ರಿ. ತುಂಬ ತುಂಬ ಸಂತೋಷವಿದೆ. ಮೈಸೂರಿಗೆ ಹೋಗಬೇಕಾಗಿರೋದ್ರಿಂದ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಶಬ್ದಗಳೇ ಸಿಗ್ತಾ ಇಲ್ಲ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕಾಲಂಗಳು ಮಾಡಿದ್ದೀರಿ. ಕಾಲಂಗಳು ಮಾಡಿಕೊಡೋದು ದೊಡ್ಡದಲ್ಲ. ನಮ್ಮ ಪುರೋಹಿತರು ಸಾಮಾನ್ಯ ಕೆಲವು ದೇವಸ್ಥಾನಗಳಿಗೆ ಹೋಗಿ ನೋಡಿ, ಎಣ್ಣೆ ಗಿಣ್ಣೆ ಎಲ್ಲ ಹಚ್ಚಿಬಿಟ್ಟು ಗಲೀಜು ಮಾಡಿಟ್ಟಿರ್ತಾರೆ. ಇಲ್ಲಿ ಪುರೋಹಿತರುಗಳು ಗರ್ಭಗುಡಿಗಳನ್ನು ಅಷ್ಟೇ ಸುಂದರವಾಗಿ, ಸ್ವಚ್ಛವಾಗಿ, ಚೆನ್ನಾಗಿ ಇಟ್ಕೊಂಡಿದ್ದಾರೆ. ದೇವಸ್ಥಾನಕ್ಕೆ ಬಂದಾಗ ನಮ್ಮ ಮನೆಗಿಂತ ಗಲೀಜು ಇರೋದಾದ್ರೆ ದೇವಸ್ಥಾನಕ್ಕೆ ಯಾಕೆ ಬರಬೇಕು? ಅಂತಹ ಶುದ್ಧತೆ, ಭಕ್ತಿಯ ಭಾವ ಬರುವ ರೀತಿಯಲ್ಲಿ ದೇವಸ್ಥಾನವನ್ನು ಕಟ್ಟಿಸಿದ್ರಿ, ದೇವಸ್ಥಾನವನ್ನು ಮ್ಯಾನೇಜ್ ಮಾಡಿದ್ರಿ. ಅಷ್ಟೇ ಚೆನ್ನಾಗಿ ನಮ್ಮ ಆಗಮಿಕರು ಪುರೋಹಿತರು ದೇವರಲ್ಲಿ ಭಕ್ತಿ ಬರೋ ಹಾಗೆ ಇಟ್ಕೊಂಡಿದ್ರಿ. ಇಷ್ಟೆಲ್ಲ ಆಗ್ತಾ ಇದ್ದರೆ ನಮ್ಮ ಮನಸ್ಸೇನಾಗುತ್ತೆ? ಶುದ್ಧಿ ಆಗುತ್ತೆ. ಶುದ್ಧಿಗೊಂಡಂಥ ಮನಸ್ಸನ್ನು ಇಟ್ಕೊಂಡು ನೀವು ಆಚೆಗೆ ಕೆಲಸಕ್ಕೆ ಹೋದರೆ, ನೀವು ಎಲ್ಲೆಲ್ಲಿ ಕೆಲಸಕ್ಕೆ ಹೋಗ್ತೀರೋ ಅಲ್ಲೆಲ್ಲ ಒಳ್ಳೊಳ್ಳೆ ಮಾತುಗಳೇ ಬರ್ತವೆ. ಈ ಮನಸ್ಸನ್ನು ಗಲೀಜು ಮಾಡ್ಕೊಂಡು ಕೆಲಸಕ್ಕೆ ಹೋದರೆ, ಮನೆಗೆ ಹೋದರೆ, ಸಂಸಾರಕ್ಕೆ ಹೋದರೆ ಕೆಟ್ಟ ಕೆಟ್ಟ ಶಬ್ದಗಳೇ ಬರ್ತವೆ. ಅದಕ್ಕೆಲ್ಲ ಕುವೆಂಪು ಹೇಳಿದ್ದು ಏನಂತ? ಮನಸ್ಸು ಮಲ್ಲಿಗೆ ಅಂತಿದ್ದರೆ ಮನಸ್ಸು ಮಲ್ಲಿಗೆಯಂತಿದ್ದರೆ ಮಾತುಗಳು ಪರಿಮಳದಿಂದ ಕೂಡಿರ್ತವೆ. ಮನಸ್ಸೇ ಗಲೀಜಾಗಿದ್ದರೆ ಮಾತುಗಳು ಕೂಡ ಗಲೀಜಾಗ್ತವೆ. ಮನಸ್ಸು ಮಲ್ಲಿಗೆ ರೀತಿಯಲ್ಲಿ ಮಾಡಿಕೊಂಡು ಇಲ್ಲಿ ಬಂದು ಆಚೆಗೆ ಹೋದರೆ ಮಲ್ಲಿಗೆ ಹೂವಿನ ಗಲೀಜು ಕೊಡುತ್ತೆ ಸ್ಮೆಲ್ಲು. ಮಲ್ಲಿಗೆ ಹೂವಿನ ಬೈ ನೇಚರ್ನೇ ಫ್ರಾಗ್ರೆನ್ಸ್, ಪರಿಮಳವನ್ನು ಕೊಡ್ತಕ್ಕಂಥದ್ದು. ಅದಕ್ಕೋಸ್ಕರ ಇಲ್ಲಿಗೆ ಬಂದು, ಇಂಥ ಜಾಗಕ್ಕೆ ಬಂದು ಮಲ್ಲಿಗೆ ಅಂತ ಮನಸ್ಸನ್ನು ಮಾಡಿಕೊಂಡು ಒಳ್ಳೆಯ ಸುವಾಸನ ಭರಿತವಾಗಿರ್ತಕ್ಕಂಥ ಮಾತುಗಳನ್ನ ಆಡ್ಕೊಂಡು ಸಮಾಜದಲ್ಲಿ ಓಡಾಡ್ತಾ ಇದ್ದರೆ ಸಮಾಜದ ಸುತ್ತೆಲ್ಲ ಬರೀ ಪರಿಮಳನೇ ತುಂಬಿರ್ತದೆ. ಅಂತಹ ಹೃದಯ, ಅಂತಹ ಅಂತಃಕರಣ ನಮ್ಮೆಲ್ಲರದಾಗಲಿ. ಅದಕ್ಕೆ ಸರ್ವ ದೇವತೆಗಳ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ.